144 ವರ್ಷಗಳ ನಂತರ ಮಹಾಕುಂಭ ಮೇಳ ಪ್ರಯಾಗರಾಜದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಒಂದು ವಿಶೇಷವಾದಂತಹ ಒಂದು ಪ್ರಯತ್ನದ ಪ್ರತಿಫಲವಾಗಿ ನಮ್ಮ ಶಿವಮೊಗ್ಗದಿಂದ ವಿಶೇಷವಾದಂತಹ ಒಂದು ರೈಲನ್ನ ಪ್ರಯಾಗರಾಜ್ಗೆ ಬಿಡುವಂತ ಒಂದು ಅವಕಾಶ ನಮ್ಮ ಮೋದಿಜಿಯವರ ಸರ್ಕಾರ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ನಾಳೆ ಶನಿವಾರ ಫೆಬ್ರವರಿ 22ನೇ ತಾರೀಕಿಗೆ ಸಂಜೆ 4:40 ಹೊರಡುತ್ತೆ. ಅದೇ ರೀತಿ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಪ್ರಯಾಗರಾಜ್ ಮುಟ್ಟುತ್ತೆ. ಅದಾದ್ಮೇಲೆ ಮತ್ತೆ ಮಾರನೇ ದಿನ ಮಂಗಳವಾರ 25ನೇ ತಾರೀಕಿಗೆ ಬೆಳಗ್ಗೆ 5:45ಕ್ಕೆ ಹೊರಡುತ್ತೆ. ಗುರುವಾರ ಬೆಳಗ್ಗೆ 6:40ಕ್ಕೆ ಶಿವಮೊಗ್ಗ ರೀಚ್ ಆಗುತ್ತೆ. ಹಾಗಾಗಿ ಈಗಾಗಲೇ ರೈಲ್ವೆ ಚಾರ್ಟ್ ಅಲ್ಲಿ ಈಗ ಆಲ್ರೆಡಿ ಆನ್ಲೈನ್ ಬುಕಿಂಗ್ ಈಗ ಆಲ್ರೆಡಿ ಶುರುವಾಗಿದೆ. ಮೋಸ್ಟ್ಲಿ ಒಂದು ಗಂಟೆಯಲ್ಲಿ ಪೂರ್ತಿ.